ಈ ಕಲ್ಲುಕೋರೆ ಗಣಿಗಾರಿಕೆ ಪುನರ್ ಆರಂಭಿಸಿ ನಮ್ಮ ಮೇಲೆ ದೌರ್ಜನ್ಯ ಎಸಗುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ಭೋವಿ ಮಹಾಸಭಾ, ಬಹುಜನ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ಕಾರ್ಮಿಕ ಸೇನೆ, ರೈತೋದಯ ಹಸಿರು ಸೇನೆ ಹಾಗೂ ದಲಿತ ಪರ ಹೋರಾಟ ಒಕ್ಕೂಟದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ಖುದ್ದು ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಪ್ರತಿಭಟನಾಕಾರರ ಮನವೊಲಿಸಿ ಯಶಸ್ವಿಯಾದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದ ಅವರು, ಇದೇ ವೇಳೆ ಭೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ಮಾಧ್ಯಮದವರೊಂದಿಗೆ ಮಾತನಾಡಿ, ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿ ಜಯಂತಿನಗರ ಕಾರಗೋಡು ಗ್ರಾಮ ವೈಎನ್ಪುರ ಪ್ರದೇಶದಲ್ಲಿ ವಾಸಿಸುತ್ತಿರುವ ಭೋವಿ ಜನಾಂಗದ ಸುಮಾರು 350ರಿಂದ 400 ಮಂದಿ ತಮ್ಮ ಪಾರಂಪರಿಕ ಕುಲಕಸುಬಾದ ಕಲ್ಲು ಗಣಿಗಾರಿಕೆಯಿಂದ ಜೀವನ ನಡೆಸುತ್ತಿದ್ದಾರೆ. 2013-14ರಲ್ಲೇ ಸಂಘವನ್ನು ಕಾನೂನುಬದ್ಧವಾಗಿ ನೋಂದಾಯಿಸಿಕೊಂಡು ಗಣಿಗಾರಿಕೆ ಪರವಾನಗಿ ಪಡೆದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ನಿಯಮಾವಳಿಯಂತೆ ರಾಜಧನ ಪಾವತಿಸಿ ಮಾನವ ಶ್ರಮದಿಂದ ಕಟ್ಟಡ ಕಲ್ಲುಗಳನ್ನು ತಯಾರಿಸುತ್ತಾ ಕುಟುಂಬಗಳನ್ನು ಪೋಷಿಸಿಕೊಂಡು ಬರ್ತಿದ್ದಾರೆ. ಆದರೆ ಕಳೆದ 9 ತಿಂಗಳುಗಳಿಂದ ಗಣಿಗಾರಿಕೆ ತಾತ್ಕಾಲಿಕವಾಗಿ ತಡೆಗಟ್ಟಲ್ಪಟ್ಟಿರುವುದರಿಂದ ಸುಮಾರು 70ರಿಂದ 80 ದಲಿತ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ ಎಂದರು. ಪ್ರತಿಭಟನೆಯಲ್ಲಿ ದಲಿತ ಹಿರಿಯ ಮುಖಂಡರಾದ ರಾಜ್ಯಾಧ್ಯಕ್ಷ ಆರ್ಪಿಐ ಸತೀಶ್, ಕೃಷ್ಣದಾಸ್, ಭೀಮಾ ಆರ್ಮಿ ಸಂಘಟನೆ ಜಿಲ್ಲಾಧ್ಯಕ್ಷ ರಾಜೇಶ್, ಅಂಬುಗ ಮಲ್ಲೇಶ್, ಚೇತನ್, ನವೀನ್, ಶಿವರಾಜು, ಸೀನಾ, ಮಹಾದೇವ, ಚಿದಾನಂದ್, ಪರಮೇಶ್, ಆರ್ಮುಗನ್ ಇತರರು ಪಾಲ್ಗೊಂಡಿದ್ದರು.
ಯಾರು? ಹಾಂ, ಏನಾಗಬೇಕಮ್ಮ? ಬರಮ್ಮ. ಏನು ಓದ್ತಾ ಇದೀಯಮ್ಮ?
ನನ್ನ ಹೆಸರು ಪೂರ್ಣಿಮಾ ಅಂತ.
ಹಾಂ.
ನಾನು 10th ಓದ್ತಿದ್ದೀನಿ.
ಹಾಂ.
ಈಗ ನನಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ಅಪ್ಪ ಅವ್ರು ಬಂಡೆ ನಿಂತೋಗಿರೋದ್ರಿಂದ ಕೆಲ್ಸಕ್ಕೆ ಹೋಗ್ತಿಲ್ಲ.
ಹಾಂ.
ಅಮ್ಮವ್ರು ಕೆಲ್ಸಕ್ಕೆ ಹೋಗಿ 300 ರೂಪಾಯಿ ಸಂಬಳ ಇಸ್ಕೊಬಂದು ಮನೆ ಮೇಂಟೈನ್ ಮಾಡ್ತಿದ್ದಾರೆ.
ಹಾಂ.
ಈಗ ಕೆಲಸ ಇಲ್ದಲೆ ಅಪ್ಪ ಸುಮ್ಮನೆ ಕೂತಿದ್ದು. ನನಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ.
ಹಾಂ.
ಈಗ ಅದಕ್ಕೋಗಿ ನ್ಯಾಯಕ್ಕೋಸ್ಕರ ನಾವು ಇಲ್ಲಿ ಬಂಡೆ ತೆಗಿಸ್ಬೇಕು ಅಂತ ಹೋರಾಟಕ್ಕೆ ಬಂದಿದ್ದೀವಿ.
ಎಲ್ಲಿ ಓದ್ತಾ ಇರೋದು ನೀನು?
KPS ಅಲ್ಲಿ.
KPS ಸ್ಕೂಲಲ್ಲ? ರಜನಾ?
ಹಾಂ.
ಈಗ ಎಷ್ಟನೇ ಕ್ಲಾಸ್ ನೀನು?
10th.
10th ಸ್ಟ್ಯಾಂಡರ್ಡಾ? ಓ, ಒಳ್ಳೇದಾಗಲಿ ಕಣಮ್ಮ. ಈ ಫೀಸ್ ಕಟ್ಟಿಲ್ವಾ ನೀವು?
ನೋ.
ಫೀಸ್ ಇವಾಗ ತಗೋತಾರ, ಮೊದಲೇನೆ ಕಟ್ಟಿರ್ತಾರಲ್ಲ?
ಈಗ ತಗೋತಾರೆ, ಸೆಂಟ್ರಲ್ ತಗೋತಾರೆ.
ತಗೋತಾರ? ಹೌದಾ? ಬಂದಿದ್ರು.
ಇಲ್ಲಿ ಬಂಡೆ ತೆಗ್ಸಿಲ್ಲ, ಅದರಿಂದ ದುಡ್ಡು ಇದು ಕೆಲಸ ಇಲ್ದಲೆ ಫೀಸ್ ಕಟ್ಟಿಲ್ಲ ಅಂತ ಸ್ಕೂಲಲ್ಲಿ ಬೈತಾರೆ ನನಗೆ. ಅಪ್ಪನ ಹತ್ರ ಹೇಳಿದ್ರೆ ಬಂಡೆ ತೆಗ್ಸಿಲ್ಲ ಅಂತ, ಅದಕ್ಕೆ ಇವತ್ತು ಇಲ್ಲಿಗೆ ಬಂದಿರೋದು.
ಹ್ಞೂ, ನೀನು ಸೇರ್ಕೊಂಡಿದೀಯಾ ಹೋರಾಟ ಮಾಡೋಕ್ಕೆ? ಹ್ಞೂ, ಹೇಳು ಇನ್ನೇನು.
ಸ್ಕೂಲಲ್ಲಿ ಫೀಸ್ ಕಟ್ಟಿಲ್ಲ, ಡ್ರೆಸ್ ಫೀಸ್ ಕಟ್ಟಿಲ್ಲ ಅಂತ ಕ್ಲಾಸಿಂದ ಆಚೆ ನಿಲ್ಲಿಸ್ತಾರೆ ಡೈಲಿ ನಮಗೆ. ಇಲ್ಲಿ ಬಂದು ಅಪ್ಪನ ಹತ್ರ ಹೇಳಿದ್ರೆ ಅಪ್ಪ ಬಂಡೆ ತೆಗ್ಸಿಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ,
ಅದಕ್ಕೋಸ್ಕರ ಇವತ್ತು ನಾವು ಬಂಡೆ ತೆಗಿಸ್ಲೇಬೇಕು, ಒಂದು ನಿರ್ಧಾರ ಇಲ್ದಲೆ ಹೋಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದೀವಿ ನಾವು.
ಈಗ ಯಾರು ಬರಬೇಕು ಅಂತ ಇದು ಮಾಡಿ?
DC madam ಬರಲೇಬೇಕು ಇಲ್ಲಿಗೆ, ಇಲ್ಲಾಂದ್ರೆ ನಾವು ಹೋಗೋದೇ ಇಲ್ಲ ಇಲ್ಲಿಂದ.
ಹ್ಞೂ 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 ಹ್ಞೂ.
ಯಾರು ಹೋಗೋದಿಲ್ಲ ಇಲ್ಲಿಂದ, ಇಲ್ಲೇ ಇರ್ತೀವಿ.
ಇಲ್ಲೇ ಮಲಿಕತ್ತೀರಾ? ಇಲ್ಲೇ ಇರ್ತೀರಾ? ಹಾಂ.
ಎಷ್ಟೇ ದಿನ ಆದ್ರೂ ಇಲ್ಲೇ ಇರೋದು ನಾವು.
ಹ್ಞೂ ಹ್ಞೂ.
ಮ್ಯಾಮ್ DC
ಅಲ್ಲ ಕಣ್ರಮ್ಮ, 16 ವರ್ಷದ ಮಕ್ಕಳೆಲ್ಲ ಹಿಂಗೆ ಬರಂಗಿಲ್ಲ, ಗೊತ್ತದು?
ಏನ್ ಮಾಡಂಗಿಲ್ಲ, ಇಲ್ಲಿ ಬರ್ಲೇಬೇಕಾಗುತ್ತೆ. ಇಲ್ಲಿ ಫೀಸ್ ಕಟ್ಟಿಲ್ಲ ಅಂದ್ರೆ ಅಲ್ಲಿ ಬೈತಾರೆ, ಅದಕ್ಕೋಸ್ಕರ ಇಲ್ಲಿ ಬರ್ಲೇಬೇಕು ನಾವು.
ಹ್ಞೂ. ಹಾಂ ಹ್ಞೂ. ಅಪ್ಪಗೆ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿದ್ದೀರಾ ಎಲ್ಲವ? ಎಷ್ಟು ಜನ ಬಂದಿದ್ದೀರಾ ಎಲ್ಲ?
ಸುಮಾರು ಜನ ಬಂದಿದ್ದೀವಿ.
ಸ್ಕೂಲ್ ಬಿಟ್ಟು. ಇವಾಗ ಸ್ಕೂಲ್ ಇತ್ತಾ?
ಇಲ್ಲ, ನಮಗೆ ಕ್ಲಾಸ್ ತಗೋತೀನಿ ಅಂತ ಹೇಳಿದ್ರು, ಅಂತೂ ಬಂದಿದೀವಿ ನಾವು.
ಹೌದಾ? 10ನೇ ಕ್ಲಾಸ್ ಅಲ್ವಾ, ಹಾಗಾಗಿ. ಹಾಂ, ಆಯ್ತಮ್ಮ. ಇರಲಿ ಇರಲಿ ಇರಲಿ. ಇನ್ನೆಲ್ಲ ಊಟಕ್ಕೆ ಎಲ್ಲದಕ್ಕೂ ಐತಾ?
ಈಗ ಅಮ್ಮ ಮೇಂಟೈನ್ ಮಾಡ್ಕೊತಿದ್ದಾರೆ ಅರ್ಧಂಬರ್ಧ ಅಷ್ಟೇ.
ಹಾಂ. ಅಮ್ಮ ಎಲ್ಲಿಗೆ ಹೋಗ್ತಾರೆ ಕೆಲಸಕ್ಕೆ?
ಅಮ್ಮ ತೋಟ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಈಗ ಬಂಡೆ ನಿಂತೋದ್ಮೇಲೆ.
ಹಾಂ. ಹ್ಞೂ.
ಅದಕ್ಕೆ ಮುಂಚೆ ಹೋಗ್ತಿರ್ಲಿಲ್ಲ.
ಯಾವಾಗಿಂದ ಬಂಡೆ ನಿಂತಿರೋದು?
9 ತಿಂಗಳಾಗೆ ಹೋಯ್ತು.
ನಿಮ್ದು ಯಾವ ಊರು ನಿನ್ನ ಸ್ವಂತ?
ನಂದು ಜಯಂತಿ ನಗರನೇ, ಮಗ್ಗೆ.
ಎಲ್ಲಿ? ಮಗ್ಗೆಲ್ಲ. ಅವಾಗ ಎಷ್ಟು ವರ್ಷದಿಂದ ಬಂಡೆ ತೆಗಿತಾವ್ರೆ ಇವರು, ನಿಮ್ಮ ಅಪ್ಪಾಜಿ ಅವರೆಲ್ಲ?
20 ವರ್ಷದ ಮೇಲೆ ಆಯ್ತು.
ಅಲ್ಲೇ ಇದ್ದೀರಾ? ಹಿಂದೆ ಯಾವಾಗಲಾರು ಈ ಥರ ಆಗಿತ್ತಾ?
ಇಲ್ಲ, ಇದೇ ಫಸ್ಟ್ ಟೈಮ್.
ಇಲ್ಲ, ಇದೇ ಫಸ್ಟ್ ಹಿಂಗಾಗಿರೋದಾ? ಹಾಂ. ನಿಮಗೆ ಸ್ಕೂಲಿಗೆ ಹೋಗೋಕ್ಕೆಲ್ಲ ತೊಂದರೆ ಆಗಿದೆ.